ಅಕ್ಕ, ಮತ್ತೆ ಇಂದು ನಿಮ್ಮ ಮನೆಯಲ್ಲೇನಾದರೂ ಅನಾಹುತ ನಡೆಯಿತೆ? ಶಾಲಿನಿಯ ಕೆಲಸದವಳಾದ ರಿಂಕಿ ಶಾಲಿನಿಯನ್ನು ಕೇಳುತ್ತಾಳೆ. ಏನೂ ಆಗಿಲ್ಲ, ನೀನು ಸುಮ್ಮನೆ ನಿನ್ನ ಕೆಲಸ ಮಾಡು ಎಂದು ಶಾಲಿನಿ ಅಡುಗೆ ಮನೆಯಿಂದ ಹೊರಗೆ ಹೋಗುತ್ತಾಳೆ. ಅವಳ ಕಣ್ಣುಗಳು ಕೆಂಪಾಗಿ ಊದಿಕೊಂಡಿದ್ದವು. ಅವಳು ತನ್ನ ಮುಖವನ್ನು ಸ್ಕಾರ್ಫಿಂದ ಮುಚ್ಚಿದ್ದಳು. ಅವಳ ಕೆನ್ನೆಯ ಮೇಲಿನ ಗುರುತುಗಳು ಅವಳ ಕತೆಗಳನ್ನು ಹೇಳುತ್ತಿದ್ದವು. ಮನೆಯ ಕೆಲಸಗಳಲ್ಲಿ ಅವಳ ದೇಹವು ಅವಳನ್ನು ಬೆಂಬಲಿಸುತ್ತಿರಲಿಲ್ಲ. ಸುಸ್ತಾಗಿದ್ದ ಆಕೆಯು ಅದೇ ಸ್ಥಿತಿಯಲ್ಲಿಯೇ ಮನೆಯವರೆಲ್ಲರಿಗೂ ತಿಂಡಿ ತಯಾರಿಸಿಕೊಟ್ಟಳು. ಶಾಲಿನಿ ತನ್ನ 6 ವರ್ಷದ ಮಗಳನ್ನು ನೋಡುತ್ತಾ ಸೋಫಾದ ಮೇಲೆ ಕುಳಿತುಕೊಂಡಿದ್ದಳು. ಆದರೆ ಇಂದು ಅವಳ ಮಗಳ ಅದೇ ಚಿತ್ರ ಮತ್ತೆ ಆಕೆಯ ಕಣ್ಣೆದುರು ಮತ್ತೆ ಮತ್ತೆ ಬರುತ್ತಿತ್ತು. ನಿನ್ನೆ ರಾತ್ರಿ ಅವಳ ಗಂಡ ಅವಳಿಗೆ ಹೊಡೆಯುತ್ತಿರುವುದನ್ನು ಕಂಡ ಮಗಳು ಅಳುತ್ತಾ ಅತ್ತ ಇತ್ತ ಓಡಾಡುತ್ತಿದ್ದಳು. ಅಜ್ಜಿ, ನೀನು ಅಪ್ಪನಿಗೆ ಹೇಳು, ಮಮ್ಮಿಗೆ ಹೊಡೆಯಬೇಡ ಅಂತ ಹೇಳು ಬಾ ಅಜ್ಜಿ, ಅಪ್ಪ ಅಮ್ಮನಿಗೆ ತುಂಬಾ ಹೊಡೆಯುತ್ತಿದ್ದಾನೆ. ಆಗ ಅವಳು ಅಪ್ಪನಿಗೆ ಹೇಳಿದಳು, ಅಪ್ಪ ಪ್ಲೀಸ್, ಮಮ್ಮಿಯನ್ನು ಬಿಟ್ಟು ಬಿಡು, ಅವಳಿಗೆ ಹೊಡೆಯಬೇಡ. ಆದರೆ ಕೋಪದಲ್ಲಿದ್ದ ವಿವೇಕ್ ಯಾರ ಮಾತನ್ನೂ ಕೇಳಲು ತಯಾರಿರಲಿಲ್ಲ. ಅವಳ ಕಣ್ಣುಗಳಲ್ಲಿ ನೀರು ತುಂಬಿತು. ಅವಳು ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸಿದಳು. ಆಗ ಅವಳ ಮಗಳು ರಿಯಾಳ ಪುಟ್ಟ ಪುಟ್ಟ ಕೈಗಳು ಅವಳ ಕಣ್ಣುಗಳನ್ನು ಅಪ್ಪಿ ಸಾಂತ್ವನ ನೀಡಿದವು. ಅಮ್ಮ ಅಳಬೇಡ, ನಾನು ದೊಡ್ಡವಳಾದ ಮೇಲೆ ಅಪ್ಪನಿಗೆ ಬುದ್ಧಿ ಕಲಿಸುತ್ತೇನೆ. ಶಾಲಿನಿ ಹಾಗೆಯೇ ಅವಳನ್ನು ತಬ್ಬಿಕೊಂಡು ಸ್ವಲ್ಪ ಹೊತ್ತು ಅತ್ತಳು. ನಂತರ ತನ್ನನ್ನು ತಾನು ನಿಯಂತ್ರಿಸಿಕೊಂಡು, ಹೋಗು ಮಗಳೇ, ಈಗ ನೀನು ನಿನ್ನ ರೂಮಿನಲ್ಲಿ ಕುಳಿತುಕೊಂಡು ಓದಿಕೋ ಎಂದಳು. ರಿಯಾ ಅಲ್ಲಿಂದ ಹೊರಡುವಷ್ಟರಲ್ಲಿ ಶಾಲಿನಿ ತನ್ನ ಹಿಂದಿನ ನೆನಪುಗಳಲ್ಲಿ ಕಳೆದು ಹೋಗಿದ್ದಳು. ಅದೆಷ್ಟೊಂದು ಆಸೆಗಳಿಂದ ಶಾಲಿನಿಯ ತಂದೆ ತಾಯಿ ವಿವೇಕ್ಗೆ ಶಾಲಿನಿಯನ್ನು ಮದುವೆ ಮಾಡಿಕೊಟ್ಟಿದ್ದರು. ಶಾಲಿನಿಯ ತಂದೆ ತಾಯಿಯು ಸಹ ಬಹಳ ಸುಸಂಸ್ಕೃತ ಕುಟುಂಬದವರಾಗಿದ್ದರು. ಅವರು ನೇರವಾದ ನಡೆ ನುಡಿಯವರಾಗಿದ್ದರು. ಶಾಲಿನಿಯನ್ನೊಮ್ಮೆ ವಿವೇಕ್ ಮದುವೆಯೊಂದರಲ್ಲಿ ನೋಡಿದ್ದ. ಹಾಗಾಗಿ ಆತ ಆಕೆಯನ್ನು ಮದುವೆಯಾಗಲು ಅವರ ಕುಟುಂಬದವರ ಹಿಂದೆ ಬಿದ್ದಿದ್ದ. ಶಾಲಿನಿ ಆಗ MA first ಇಯರ್ನಲ್ಲಿ ಮಾಡುತ್ತಿದ್ದಳು. ಹಾಗಾಗಿ ಅವಳು ತನ್ನ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಲು ಬಯಸಿದ್ದಳು. ಹಾಗಾಗಿಯೇ ಅವಳು ಆತನನ್ನು ಮದುವೆಯಾಗಲು ನಿರಾಕರಿಸಿದ್ದಳು. ವಿವೇಕ್ ತಾನು ಮದುವೆ ಆಗೋದಾದರೆ ಆಕೆಯನ್ನೇ ಆಗೋದು ಎಂಬ ಕಾರಣದಿಂದ ಆತ ತನ್ನ ಕುಟುಂಬದ ಸದಸ್ಯರನ್ನು ಆಕೆಯ ಮನೆಗೆ ಕಳುಹಿಸುತ್ತಲೇ ಇದ್ದ. ಇದನ್ನೆಲ್ಲ ನೋಡುತ್ತಿದ್ದ ಶಾಲಿನಿಯ ಅಮ್ಮ ಯಾವಾಗಲೂ ಹೇಳೋರು, ಇವನು ನಿನ್ನ ಹಿಂದೆಯೇ ಬಿದ್ದಿದ್ದಾನಲ್ಲ ಮಾರಾಯ್ತಿ, ನಿಂಗಿಷ್ಟವಿಲ್ಲವೆಂದರೂ ಆತ ನಿನ್ನ ಬಿಡುತ್ತಿಲ್ಲವಲ್ಲ, ಓಡಿ ಹೋಗಿಯಾದರೂ ಮದುವೆಯಾಗಿ ನೀನೊಂದು ವೇಳೆ ಹೂಂ ಎಂದರೆ ಆತ ನಿನ್ನ ಖುಷಿಯಾಗಿ ನೋಡಿಕೊಳ್ಳುತ್ತಾನೆ. ಇತ್ತ ಶಾಲಿನಿಯ ವಿದ್ಯಾಭ್ಯಾಸ ಮುಗಿಯುತ್ತಿದ್ದಂತೆ ಶಾಲಿನಿಯ ತಂದೆ ತಾಯಿ ಮದುವೆಗೆ ಒಪ್ಪಿ ಮದುವೆ ಫಿಕ್ಸ್ ಮಾಡಿದರು. ಮದುವೆಯಾದ ಕೇವಲ 10 ದಿನಗಳಲ್ಲೇ ವಿವೇಕ್ ಮೊದಲ ಬಾರಿ ಅವಳ ಕೆನ್ನೆಗೆ ಬಾರಿಸುವ ಮೂಲಕ ವಿವೇಕ್ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಿದ್ದ.
ಇದು ಕೇವಲ ಒಂದು ಸಣ್ಣ ವಿಷಯವಾಗಿತ್ತು. ವಿವೇಕ್ನ ತಾಯಿ ಹೇಳಿದಳು, ಮಗ್ನೆ, ಎಲ್ಲಾ ಕೆಲಸಗಳನ್ನು ನಾವೇ ಮಾಡ್ಬೇಕು. ನೀನು ನಿನ್ನ ಹಠದಿಂದ ಈ ಹುಡುಗಿಯನ್ನು ಮದ್ವೆ ಮಾಡ್ಕೊಂಡೆ, ಅವಳಿಂದ ನಮಗೇನ್ ಸುಖ ಸಿಕ್ಕಿದೆ. ಇದನ್ನು ಕೇಳಿದ ವಿವೇಕ್ ಪತ್ನಿಗೆ ಹೇಳಿದ, ಅಮ್ಮ ಏನ್ ಹೇಳ್ತಾ ಇದ್ದಾಳೆ ಒಂಚೂರ್ ಕೇಳು. ಅಂತ ಏನ್ ಕೆಲ್ಸ ಇದೆ ಮನೇಲಿ, ನಿನ್ನಿಂದ ಮಾಡಲಾಗದಂತದು ಎಂದ. ಶಾಲಿನಿ ಏನನ್ನೋ ಹೇಳಲು ಹೊರಟಳು, ಆದ್ರೆ ಅದಕ್ಕೂ ಮುನ್ನ ಅತ್ತೆ ಬಾಯಿ ಹಾಕಿ ಹೇಳಿದಳು, ಈಗ ನಾನೆಲ್ಲ ಕೆಲಸ ಮಾಡ್ತೀನಿ, ನೀನು ಇವಳ ಸುಂದರತೆ ನೋಡ್ಕೊಂಡು ಅವಳು ಹೇಳಿದ್ದಕ್ಕೆಲ್ಲ ಹೂಂ ಹಾಂ ಎಂದು ಹೇಳುತ್ತಾ ಅವಳಿಗೆ ದಾಸನಾಗಿರು ಎನ್ನುತ್ತಾ ಆಕೆ ತನ್ನ ಮನೆ ಕೆಲಸದವಳಿಗೆ ನಡಿ ನಡಿ ತುಂಬಾ ಕೆಲಸಗಳಿವೆ ಎನ್ನುತ್ತಾ ಹೆಜ್ಜೆ ಹಾಕುವಾಗ ಅಮ್ಮ ಕಾಲ್ ನೋವು ಎಂದು ಕೆಳಗೆ ಅವರಮ್ಮ ಕುಳಿತಾಗ ಶಾಲಿನಿಗೆ ಅರ್ಥವೇ ಆಗಲಿಲ್ಲ, ಗಂಡನ ಮನೆಯಲ್ಲಿ ಏನಾಗುತ್ತಿದೆ ಎಂದು. ಅದರ ಹಿಂದೆಯೇ ವಿವೇಕ್ ಬಾಯಿ ಹಾಕಿದ, ಬೆಳಿಗ್ಗೆ ಸುಮ್ಮನೆ ತಲೆ ಹಾಳ್ ಮಾಡಿದೆ ಎಂದ. ಕೇವಲ ಸುಂದರವಾಗಿರೋದರಿಂದ ಯಾವ ಕೆಲಸವೂ ಆಗದು ಮೇಡಂ, ನೀನು ಮೊದಲು ನಿನ್ನ ಜವಾಬ್ದಾರಿಯನ್ನು ಅರ್ಥ ಮಾಡಿಕೊ, ಇವತ್ತಿನಿಂದ ನಿನ್ನಿಂದ ಯಾವ ತೊಂದರೆಯೂ ಆಗಬಾರದು ಎನ್ನುತ್ತಾ ವಿವೇಕ್ ಆಫೀಸಿಗೆ ನಡೆದ. ಆ ದಿನ ಪೆಟ್ಟು ಶಾಲಿನಿ ಕೆನ್ನೆಯ ಮೇಲಲ್ಲ, ಅವಳ ಹೃದಯಕ್ಕೆ ತಗುಲಿತ್ತು. ಶಾಲಿನಿ ದಿನವಿಡೀ ಅಳುತ್ತಲೇ ಇದ್ದಳು, ಜೊತೆಗೆ ಮನೆಯ ಕೆಲಸವೂ ಮಾಡುತ್ತಿದ್ದಳು. ಒಟ್ಟಿನಲ್ಲಿ ಹೀಗೆಯೇ ದಿನ ಕಳೆಯುತ್ತಿತ್ತು. ಆದರೆ ಯಾರೊಬ್ಬರೂ ಅವಳಿಗೆ ನೀನು ಊಟ ಮಾಡಿದೆಯೋ ಎಂದೂ ಕೇಳಲಿಲ್ಲ. ಯಾರೂ ಅವಳ ಬಳಿ ಪ್ರೀತಿಯಿಂದ ಎರಡು ಮಾತು ಕೂಡ ಆಡಲಿಲ್ಲ. ಅವಳು ಆ ಮನೆಯ ಎಲ್ಲಾ ಚಾಕರಿಗಳನ್ನು ಮಾಡಿದ ನಂತರವೂ ಅವಳಿಗೆ ಕಪಾಳಕ್ಕೆ ಹೊಡೆಸಿಕೊಳ್ಳುವುದು ತಪ್ಪುತ್ತಿರಲಿಲ್ಲ. ಒಟ್ಟಿನಲ್ಲಿ ಅವಳೊಬ್ಬಳು ಆ ಮನೆಯಲ್ಲಿ ಒಂದು ಥರದ ಗುಲಾಮರ ಪಟ್ಟಿಯನ್ನು ಹಣೆಯ ಮೇಲೆ ಅಂಟಿಸಿಕೊಂಡು ಬದುಕುವ ಪರಿಸ್ಥಿತಿ ಒದಗಿತ್ತು ಅವಳಿಗೆ. ಮದ್ವೆಯ ನಂತರ ವಿವೇಕ್ ಒಬ್ಬ ಗಂಡಸು ಎನ್ನುವ ಪ್ರಮಾಣವನ್ನು ಹೆಂಡತಿಗೆ ಹೊಡೆಯುವುದರ ಮೂಲಕ ತಿಳಿಸಿದ್ದ. ಅದೇ ದಿನ ಸಂಜೆ ಶಾಲಿನಿ ತನ್ನ ಅಮ್ಮನಿಗೆ ಫೋನ್ ಮಾಡಿ ಹೇಳಿದಳು, ಅಮ್ಮ ಇದೆಂಥ ಮನೆ, ಈ ಮನೆಗೂ ನಮ್ಮ ಮನೆಗೆ ತುಂಬಾನೇ ವ್ಯತ್ಯಾಸವಿದೆ. ಅಪ್ಪ ಎಂದಾದರೂ ನಿನ್ನ ಕೆನ್ನೆಗೆ ಹೊಡೆದಿದ್ದಾನೆಯೇ? ಆಗ ಅವಳ ಅಮ್ಮ ತಡವರಿಸುತ್ತಾ ಹೇಳಿದಳು, ಶಾಲಿನಿ ಮಗಳೇ, ಈ ಸಣ್ಣ ಪುಟ್ಟ ಟೆನ್ಷನ್ಗಳೆಲ್ಲ ಪ್ರತಿ ಮನೆಯಲ್ಲೂ ಆಗುತ್ತಿರುತ್ತವೆ. ಈಗ ನಿಮ್ಮದು ಹೊಸ ಸಂಸಾರ, ಕ್ರಮೇಣ ಎಲ್ಲವೂ ಸರಿಹೋಗುತ್ತದೆ. ನಿಮ್ಮ ತಂದೆಯ ಸ್ವಭಾವವೂ ಕೂಡ ತುಂಬಾ ಮೃದು, ಆದರೆ ಏನು ಮಾಡೋದು, ಸಣ್ಣ ಪುಟ್ಟ ಜಗಳಗಳು ನಾವೂ ಮಾಡುತ್ತೇವೆ. ಅಳಿಯ ಕೂಡ ಒಳ್ಳೆಯವನೇ, ಅಪ್ಪಿತಪ್ಪಿ ಕೈ ಎತ್ತಿರಬಹುದು. ಮಗಳೇ, ಸಂಸಾರ ಮನೆಗಾಗಿ ಇದನ್ನೆಲ್ಲ ಸಹಿಸಿಕೊಳ್ಳಬೇಕು. ನಿನ್ನನ್ನು ಧಾರೆ ಎರೆದು ಮದ್ವೆ ಮಾಡಿ ಕಳುಹಿಸಿದ್ದೇವೆ. ಆದರೆ ಇದನ್ನು ಕೇಳಿದ ಶಾಲಿನಿಗೆ ಕೋಪ ಬಂದು ಕಾಲ್ ಡಿಸ್ಕನೆಕ್ಟ್ ಮಾಡಿದಳು. ತಾಯಿ ಮುಂದೆ ಏನು ಹೇಳುತ್ತಾಳೆಂದು ಅವಳಿಗೆ ಅರ್ಥವಾಗಿತ್ತು. ಮದ್ವೆ ಆಗಿ ಇಂದಿಗೆ 10 ವರ್ಷಗಳು ಕಳೆದರೂ ಪ್ರತಿ ಸಣ್ಣ ವಿಷಯಕ್ಕೂ ಅವಳ ಗಂಡ ಅವಳಿಗೆ ಎಷ್ಟು ಹೊಡೆದಿದ್ದಾನೆ ಅನ್ನೋದು ಕೂಡ ಅವಳಿಗೆ ನೆನಪಿಲ್ಲ.
ಇಂದಿಗೂ ಕೂಡ ವಿವೇಕ್ ಹಾಗೆಯೇ ಇದ್ದಾನೆ. ಯಾವುದೇ ಒಂದು ಸಣ್ಣ ಸಮಸ್ಯೆಗೆ ಒಂದೇ ಪರಿಹಾರ ಅಂದರೆ ಕಪಾಳಕ್ಕೆ ಹೊಡೆಯುವುದೇ. 2-3 ದಿನಗಳ ನಂತರ, ತಪ್ಪಾಯಿತು, ಕ್ಷಮಿಸು, ಬಾ ಹೊರಗಡೆ ಹೋಗಿ ಊಟ ಮಾಡೋಣ. ನಿನ್ನಿಷ್ಟದ ಡ್ರೆಸ್ ಖರೀದಿಸೋಣ, ಆಫೀಸಿನಲ್ಲಿ ಪ್ರೆಷರ್ ಇತ್ತು, ನಿಂಗೆ ಅಮ್ಮನ ಬಗ್ಗೆ ಗೊತ್ತಿದೆ, ಅವಳು ಇರೋದೇ ಹಾಗೆ. ಆದರೆ ನೀನು ತಿಳುವಳಿಕೆ ಉಳ್ಳವಳು, ನೀನು ಇರುವಾಗಲೂ ಎಲ್ಲಾ ಕೆಲಸಗಳನ್ನು ಕೆಲಸದವಳೆ ಮಾಡಿದರೆ ನೀನಿದ್ದು ಏನು ಪ್ರಯೋಜನ? ತಾನು ಮಾಡಿದ್ದೇ ಸರಿ ಎಂದು ತೋರಿಸಲು ಇದನ್ನೆಲ್ಲ ಹೇಳುತ್ತಿದ್ದ. ಆದರೆ ಕಪಾಳಕ್ಕೆ ಹೊಡೆದ ವಿಷಯ ಮಾತ್ರ ಅಲ್ಲಿ ಬರುತ್ತಿರಲಿಲ್ಲ. ಆ ನಂತರ ಅವನ ಬಗ್ಗೆ ಶಾಲಿನಿ ಏನಂದುಕೊಂಡರೂ ಅದು ಆತನಿಗೆ ಬೇಕಿರಲಿಲ್ಲ. ಶಾಲಿನಿ ಆತನಿಗೆ ಏನೂ ಹೇಳುತ್ತಿರಲಿಲ್ಲ, ಏಕೆಂದರೆ ಅವಳು ಆತನಿಗೆ ಹೆದರುತ್ತಿದ್ದಳು. ಮತ್ತೆ ನನ್ನಿಂದ ಏನಾದರೂ ತಪ್ಪಾದರೆ ಆತ ಮತ್ತೆ ಕೋಪಗೊಂಡರೆ ಕೆನ್ನೆಗೆ ತಿನ್ನಬೇಕಾಗುತ್ತದೆ. ಆದರೆ ಆ ದಿನ ತಿಂದ ಆ ಹೊಡೆತ ಹೇಗಿತ್ತು ಎಂದರೆ ಅದು ಅವಳ ಕಿವಿಯಲ್ಲಿ ಇನ್ನೂ ಗುಂಗಿ ಎಂದು ಸದ್ದು ಮಾಡುತ್ತಿತ್ತು. ಅವಳು ಅದನ್ನೇ ಯೋಚಿಸುತ್ತಾ ನಿಂತಿದ್ದಳು. ಆಗ ಹಿಂದಿನಿಂದ ಒಂದು ದನಿ ಕೇಳಿಸಿತು. ಶಾಲಿನಿ, ಇನ್ನೂ ತಿಂಡಿ ರೆಡಿಯಾಗಿಲ್ಲವೇ? ಮೊಮ್ಮಗಳಿಗೆ ಹಸಿವಾಗುತ್ತಿದೆ, ಅವಳಿಗೆ ಪಕೋಡ ತಿನ್ನಬೇಕೆನಿಸುತ್ತಿದೆ, ಹೋಗಿ ಬೇಗನೆ ಪಕೋಡ ಮಾಡು ಎಂದು ಅತ್ತೆ ಹೇಳಿದರು. ಶಾಲಿನಿ ಏನನ್ನೂ ಹೇಳಲಿಲ್ಲ. 20 ನಿಮಿಷದ ನಂತರ ಅವಳ ಅತ್ತೆ ತನ್ನ ಕೋಣೆಯಿಂದ ಹೊರಬಂದು ಅಡುಗೆಮನೆಯೊಳಗೆ ಇಣುಕಿದಳು. ರಿಂಕಿ, ನೀನ್ಯಾಕೆ ಪಕೋಡ ಮಾಡುತ್ತಿದ್ದೀಯ? ಶಾಲಿನಿ ಎಲ್ಲಿದ್ದಾಳೆ? ಅತ್ತೆ ಕೇಳಿದಳು. ಅವರಿಗೆ ಹುಷಾರಿಲ್ಲ, ಅದಕ್ಕೆ ಪಕೋಡ ನಾನೇ ಮಾಡ್ತಿದ್ದೀನಿ, ಅವರು ಆರಾಮಾಗಿ ತಿನ್ನಲಿ, ಇವತ್ತೊಂದು ದಿವಸ ಅಂತ ರಿಂಕಿ ಹೇಳಿದಳು. ನೋಡು, ಈಗೀಗ ಈಕೆಯ ನಕ್ರ ಜಾಸ್ತಿಯಾಗುತ್ತಿದೆ ಎಂದು ಗೋಣಗಿಕೊಳ್ಳುತ್ತಾ ಅವಳ ಅತ್ತೆ ಡೈನಿಂಗ್ ಹಾಲ್ ಬಳಿ ಹೋಗಿ ಬೆಡ್ರೂಮ್ನ ಕಡೆ ತಿರುಗಿದಳು. ಆಮೇಲೆ ಶಾಲಿನಿಯನ್ನು ನೋಡಿ ಅವಳು ಕೇಳಿದಳು, ಏನು ವಿಷಯ? ಏನಾಗಿದೆ ನಿನಗೆ? ನೀನೀಗ ಸೋಫಾದಿಂದ ಏಳುವುದಿಲ್ಲವೇ? ಸುಮ್ಮನೆ ನೀನು ವಿವೇಕ್ಗೆ ಏಕೆ ಸಿಟ್ಟು ಬರಿಸುತ್ತೀಯೇ ಎಂದು ಅವಳ ಅತ್ತೆ, ಎಲ್ಲಿದ್ದಾನೆ ವಿವೇಕ್? ವಿವೇಕ್, ವಿವೇಕ್ ಎಂದು ಕೂಗುತ್ತಾ ಓಡಿದಳು. ಎದ್ದೇಳು ಮಗ್ನೆ, ಬಹುಶಃ ನೀನು ಎದ್ದರೆ ಮಾತ್ರ ನಮಗೆ ಹೊಟ್ಟೆಗೆನಾದರೂ ಸಿಗುತ್ತದೆ. ಮಹಾರಾಣಿ ಸೋಫಾದಲ್ಲಿ ಆರಾಮಾಗಿ ಮಲಗಿದ್ದಾಳೆ. ನಿನ್ನ ಜೀವನವೇ ಹಾಳಾಗಿದೆ, ದಿನನಿತ್ಯ ಈ ಮನೆಯಲ್ಲಿ ಇದೇ ಕಿರಿಕಿರಿ. ವಿವೇಕ್ ಹಾಸಿಗೆಯಿಂದ ಎದ್ದು ಅವನು ಕೋಪದಿಂದ ಶಾಲಿನಿ ಇರುವ ಕೋಣೆಯೊಳಗೆ ಬಂದ. ಆಗಲೇ ರೂಮಿನ ಬಾಗಿಲಿನ ಮಧ್ಯೆ ಗುಟ್ಟಾಗಿ ನೋಡುತ್ತಿದ್ದ ರಿಯಾಳ ಕಣ್ಣುಗಳು ಶಾಲಿನಿಯ ಮೇಲೆ ಬಿದ್ದಾಗ ಅವಳ ಕಣ್ಣುಗಳು ಹೇಳುತ್ತಿತ್ತು, ಅಮ್ಮ ನನಗೂ ಈಗ ಭಯವಾಗುತ್ತಿದೆ. ರಿಯಾ ಶಾಲಿನಿಯ ಕಣ್ಣುಗಳನ್ನು ನೋಡಿ ನಡುಗಿದಳು. ಎಂದೂ ಇರದ ಅದೇನೋ ಒಂದು ವಿಚಿತ್ರವಾದ ಭಾವನೆ. ಶಾಲಿನಿಯ ಕಣ್ಣುಗಳನ್ನು ನೋಡಿದಾಗ ಇಂದೇನೋ ವಿಚಿತ್ರವಾದ ಘಟನೆ ನಡೆಯುವುದು ಎನ್ನುವಂತೆ ಭಾಸವಾಗುತ್ತಿತ್ತು. ನಂತರದ ಕ್ಷಣದಲ್ಲಿ ವಿವೇಕ್ ಬಂದವನೇ ಶಾಲಿನಿಯ ಮೇಲೆ ಕೈ ಎತ್ತಲು ತಕ್ಷಣವೇ ಶಾಲಿನಿ ತನ್ನ ಕೈಯಲ್ಲಿದ್ದ ಮೊಬೈಲ್ ಅನ್ನು ಎತ್ತಿ ಟಿವಿಯ ಮೇಲೆ ಎಸೆದಳು.
ಟಿವಿಯು ಪಳ್ ಎಂದಿತು. ಅವಳ ವರ್ತನೆ ನೋಡಿದ ವಿವೇಕ್, ನಿನಗೇನು ಹುಚ್ಚು ಹಿಡಿದಿದೆಯಾ? ಟಿವಿ ಒಡೆದಾಕಿ ಬಿಟ್ಟೆಯಲ್ಲ ಎಂದ. ಇದಕ್ಕೀಗ ನಿಮ್ಮಪ್ಪ ಹಣ ಕೊಡ್ತಾರಾ ಎಂದು ವಿವೇಕ್ನ ಗಮನ ಟಿವಿ ಮೊಬೈಲ್ ಕಡೆಗೆ ತಿರುಗಿತು. ಒಡೆದ ಮೊಬೈಲ್ ಮತ್ತು ಟಿವಿಯನ್ನು ಕೈಯಲ್ಲಿ ಹಿಡಿದುಕೊಂಡು ನೋಡಲಾರಂಭಿಸಿದ. ಅಯ್ಯೋ ದೇವ್ರೇ, ನಮಗಿಂದು ಎಷ್ಟೊಂದು ಲಾಸ್ ಆಯ್ತು, ನಿನಗೇನಾದರೂ ಬುದ್ಧಿ ಇದೆಯಾ ಶಾಲಿನಿ ಎಂದು ಅತ್ತೆ ಕೂಗಿಕೊಂಡಳು. ಆದರೆ ಶಾಲಿನಿ ಇಂದು ಏನೋ ವಿಭಿನ್ನವಾಗಿದ್ದವಳಂತೆ ಕಂಡಳು. ಆದರೆ ಇಂದು ಶಾಲಿನಿಯ ವರಸೆಯೇ ಬೇರೆ ಇತ್ತು. ಅವಳು ಕೂಗಿ ಹೇಳಿದಳು, ಸಾಕ್ ನಿಲ್ಸಿ ನಿಮ್ದೊಂಬರಾಟ. 10 ವರ್ಷಗಳಲ್ಲಿ ಏನೋ ಒಂದು ಟಿವಿ ಒಡೆದು ಹೋಗಿ ನಿಮಗೇನು ಭಾರೀ ನಷ್ಟವಾಗಿ ಬಿಟ್ಟಿದೆ. 10 ವರ್ಷಗಳಿಂದ ಈ ಮನೆಯಲ್ಲಿ ನನ್ನ ದೇಹ, ನನ್ನ ಮನಸ್ಸು, ನನ್ನ ಹೃದಯ ಎಲ್ಲವೂ ಮುರಿದು ಚೂರಾಗಿದೆ, ಅದನ್ಯಾರೂ ಹೇಳುತ್ತಿಲ್ಲ. ಈ ಮನೆಯಲ್ಲಿ ನನ್ನ ಮೇಲೆ ದೌರ್ಜನ್ಯ ನಡೆಯುತ್ತಿದೆ, ಇದರಿಂದ ನನ್ನ ಮಗಳು ಕೂಡ ಅಳುತ್ತಾಳೆ, ಅವಳ ಮನಸ್ಸಿನ ಮೇಲೆ ಯಾವ ಪರಿಣಾಮ ಬೀರಬಹುದು ಎಂದು ಯೋಚನೆಯೂ ಮಾಡಿಲ್ಲ ಅಲ್ಲವೇ ನೀವು? ವಿವೇಕ್ ನನಗೆ ಮೊದಲ ಬಾರಿ ನನ್ನ ಕೆನ್ನೆಗೆ ಹೊಡೆದಾಗ ಅತ್ತೆ ಆದ ನೀವು ಉಸಿರು ಕೂಡ ಬಿಡಲಿಲ್ಲ, ನೋಡಿಕೊಂಡು ನಿಂತಿರಿ. ಇಂದೇನು ನಿಮಗೆ ಟಿವಿ ಒಡೆದದ್ದು ನೋಡಿದಾಗ ಇದು ನಿಮಗೆ ತುಂಬಾ ಲಾಸ್ ಆಗಿದೆ. ಇಲ್ಲೊಬ್ಬ ಜೀವಂತ ಮನುಷ್ಯನ ಹೃದಯವೇ ಒಡೆದು ಹೋಗಿದೆ, ಅದು ನಿಮಗ್ಯಾರಿಗೂ ಕಾಣುತ್ತಿಲ್ಲ. ನಿಮ್ಮ ಒಡೆದು ಹೋದ ವಸ್ತುಗಳನ್ನು ನಮ್ಮ ತಂದೆಯ ಬಳಿ ಕೇಳಿದರೆ ಸಾಕು, ನಿಮಗೆ ತಂದುಕೊಡುತ್ತಾರೆ. ನನ್ನ ಒಡೆದು ಹೋದ ಮನಸ್ಸಿಗೆ ಬೆಲೆ ಯಾರು ತೆರುತ್ತಾರೆ? ನಿಮ್ಮಮ್ಮ ಅಥವಾ ನಿಮ್ಮ ಬಳಿ ಸಾಧ್ಯವಿದೆಯೇ? ಅಮ್ಮ ಹೇಳುತ್ತಿದ್ದಳು, ಕ್ರಮೇಣ ಎಲ್ಲವೂ ಸರಿಯಾಗುತ್ತದೆ ಎಂದು. ನಾನು ಕಳೆದ 10 ವರ್ಷಗಳಿಂದ ಆ ಬದಲಾವಣೆಗಾಗಿ ಕಾಯುತ್ತಿದ್ದೇನೆ. ನಾನು ಎಷ್ಟು ಮೂರ್ಖಳಾಗಿದ್ದೆ ಎಂದರೆ, ನೀನು ನನ್ನನ್ನು ಹೊಡೆಯುವ ಮೂಲಕ ನೀನೊಬ್ಬ ಗಂಡಸು ಎನ್ನುವುದನ್ನು ರುಜುವಾತು ಮಾಡಿರುವೆ. ಇನ್ನು ನಾನು ಇದನ್ನೆಲ್ಲಾ ಸಹಿಸಿಕೊಂಡು ನನಗೆ ಒಳ್ಳೆ ಸೊಸೆ ಎಂಬ ಬಿರುದು ಬೇಡ. ನಾನು ನನ್ನ ಮಗಳ ಎದುರು ನನ್ನನ್ನು ಬಲಹೀನಳನ್ನಾಗಿ ತೋರಿಸಿ ನಾನು ಅವಳನ್ನು ಬಲಹೀನೆಯಾಗಿ ಮಾಡಲಾರೆ. ನನ್ನಿಂದ ಇನ್ನು ಇದು ಸಾಧ್ಯವಿಲ್ಲ. ಇಷ್ಟಾದರೂ ಇದನ್ನೆಲ್ಲ ಇನ್ನೂ ನಾನು ಸಹಿಸಿಕೊಂಡಿದ್ದರೆ ನಾಳೆ ರಿಯಾ ಕೂಡ ಯಾರೋ ಒಬ್ಬ ವ್ಯಕ್ತಿಯಿಂದ ಹೊಡೆಸಿಕೊಳ್ಳುವುದನ್ನು ತನ್ನ ಅದೃಷ್ಟವೆಂದುಕೊಂಡು ಒಪ್ಪಿಕೊಂಡು ಜೀವನ ಸಾಗಿಸುತ್ತಾಳೆ. ಓ ಹಾಗೋ, ಹಾಗಿದ್ದರೆ ನೀನು ನನ್ನ ಮನೆಯಲ್ಲಿ ಇರಬೇಡ, ಈಗಿಂದೀಗಲೇ ಜಾಗ ಖಾಲಿ ಮಾಡು, ವಿವೇಕ್ ಬಡಬಡಿಸಿದ. ನಾನು ಮನೆಯಿಂದ ಆಚೆ ಹೋಗಬೇಕೆ? ಯಾಕೆ? ನಿಮ್ಮ ಶೋಷಣೆಯ ವಿರುದ್ಧ ನಾನು ಆವಾಜ್ ಎತ್ತಿದ ತಕ್ಷಣ ನಾನು ಮನೆಯಿಂದ ಆಚೆ ಹೋಗಬೇಕೆ? ಒಂದು ವೇಳೆ ನಿಮ್ಮನ್ನೇ ಮನೆಯಿಂದ ಆಚೆ ಹಾಕಿದರೆ ನೀವು ನಿಮ್ಮ ತಪ್ಪೊಪ್ಪಿಕೊಂಡು ಪಶ್ಚಾತ್ತಾಪ ಪಡಿ. ಇಂದಿನಿಂದ ಯಾರಾದರೂ ನನ್ನ ಮೈ ಮುಟ್ಟಿದರೆ ನಾನು ಕಾನೂನಿನ ಪ್ರಕಾರ ನಿಮ್ಮಿಬ್ಬರ ಮೇಲೆ ಕೇಸ್ ಹಾಕುವೆ.